तो buldozer से आप देश नहीं चला सकते थे, आप संविधान से चलाइए, रूल ऑफ लॉ से चलाइए। सवाल गवई साहब का नहीं है, सवाल जो दलित को पीटा जाता है, मारा जाता है।
ಇತ್ತೀಚೆಗೆ ಎಲ್ಲೆಲ್ಲೂ ಬುಲ್ಡೋಸರ್ನದ್ದೇ ಸುದ್ದಿ. yogiadiyanat ಉತ್ತರ ಪ್ರದೇಶದಲ್ಲಿ ಕಿಡಿಗೇಡಿಗಳ ಮನೆಯ ಮೇಲೆ ಬುಲ್ಡೋಸರನ್ನು ಹರಿಸ್ತಾರೆ. ಹಾಗೆಯೇ ಕಿಡಿಗೇಡಿಗಳು ಎಲ್ಲೆಲ್ಲೆಲ್ಲ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ ಮಾಡ್ತಾರೋ ಅವರ ಮನೆಯ ಅಕ್ರಮ ಅಕ್ರಮ ಕಟ್ಟಡ ಆಗಿದ್ರೆ, ಅವರ ಅಂಗಡಿ ಅಕ್ರಮ ಕಟ್ಟಡ ಆಗಿದ್ರೆ ಅದನ್ನು ಕೂಡ ಒಡಿಸ್ ಮಾಡ್ತಾರೆ. ಆದರೆ ಈಗ ಮುಸ್ಲಿಂ ನಾಯಕ ಅಸಾದುದ್ದೀನ್ ಓವೈಸಿ, ಎ I M I ಎಂನ ಅಧ್ಯಕ್ಷ, ಈ ಬುಲ್ಡೋಸರ್ನಿಂದ ದೇಶವನ್ನು ನಡೆಸಬಾರದು, ದೇಶ ಚಲಾಯಿಸೋದಕ್ಕೆ buldozer ಅಲ್ಲ, ಸಂವಿಧಾನವನ್ನು ಬಳಸಬೇಕು ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಈಗ ಚರ್ಚೆಗಳು ಶುರುವಾಗಿವೆ. ಹಾಗಾದ್ರೆ ಯೋಗಿ ಮಾಡ್ತಿರೋದು ಸರಿನೋ ತಪ್ಪೋ? ಯಾಕಂದ್ರೆ ದೇಶಾದ್ಯಂತ ಯೋಗಿ ಅಂತ ಸಿ ಎಂ ಬೇಕು ಅಂತ ಆಗ್ರಹಿಸುವಂತ ಒಂದು ದೊಡ್ಡ ವರ್ಗ ಸೃಷ್ಟಿಯಾಗ್ತಾ ಇದೆ. ದಿನೇ ದಿನೇ ಯೋಗಿ ರೀತಿಯ ಅಧಿಕಾರ ಬೇಕು, ಯೋಗಿ ರೀತಿಯ ಮುಖ್ಯಮಂತ್ರಿ ನಮ್ಮ ರಾಜ್ಯಕ್ಕೂ ಬೇಕು ಅಂತ ಕೇಳುವ ಜನ ಎಲ್ಲ ರಾಜ್ಯದಲ್ಲೂ ಇದ್ದಾರೆ. ನರೇಂದ್ರ ಮೋದಿ ನಂತರ ಯೋಗಿ ಆದಿತ್ಯನಾಥ್ ಪ್ರಧಾನಿ ಆಗಬೇಕು ಅಂತ ಹೇಳುವಂಥವ್ರು ಹೆಚ್ಚಾಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಅಸಾದುದ್ದೀನ್ ಓವೈಸಿ ಮುಸ್ಲಿಂ ನಾಯಕರಾಗಿ ಅವರು ಅಲ್ಲಿ ಉತ್ತರ ಪ್ರದೇಶದ ಬರೇಲಿಯಲ್ಲಿರಬಹುದು ಅಥವಾ ಉತ್ತರ ಪ್ರದೇಶದ ಯಾವುದೇ ಭಾಗದಲ್ಲಿ ಕಿಡಿಗೇಡಿಗಳು ಅಕ್ರಮಗಳನ್ನು ಮಾಡಿದಾಗ ಅವರ ಮನೆಗಳನ್ನು buldozer ಮೂಲಕ ನೆಲಸಮ ಮಾಡಿಸೋದು ಅಥವಾ ಅವರ ಅಂಗಡಿಗಳನ್ನು ನೆಲಸಮ ಮಾಡಿಸೋದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರೋದರ ಹಿಂದೆ ಇರೋದು ಅವರ ಮುಸ್ಲಿಂ ಮತಗಳು ಅಥವಾ ಮುಸ್ಲಿಂ ಸಮುದಾಯದ ನಾಯಕನಾಗುವಂಥ ಒಂದು ಬಯಕೆ ಸಹಜವಾಗಿ. ಆದರೆ ಈ ಕಿಡಿಗೇಡಿಗಳಿಗೆ ಇನ್ಯಾವ ಶಿಕ್ಷೆ ಕೊಡಬೇಕು ಅಂತ ಜನ ಪ್ರಶ್ನೆ ಮಾಡ್ತಾರೆ. ಇವತ್ತಿನ ನಮ್ಮ ಕಾನೂನು ತುಂಬ ತುಂಬ ಏನು ಒಬ್ಬ ಒಬ್ಬ ಅಪರಾಧಿಗೆ ಶಿಕ್ಷೆ ಆಗದಿದ್ರೂ ಪರವಾಗಿಲ್ಲ, ನೂರು ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷೆ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅನ್ನುವಂಥ ಕಾನೂನು. ಇಷ್ಟು ಒಳ್ಳೆಯ ಕಾನೂನನ್ನು ಇಟ್ಕೊಂಡು ಈ ಜನ ಅತ್ಯಂತ ಕ್ರೂರಿಗಳಾಗಿರುವಂಥ, ನಿರ್ದಯಿಗಳಾಗಿರುವಂಥ ಜನರನ್ನು ರೂಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಬುಲ್ಡೋಸರೇ ಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಬಹಳ ಬಾರಿ ನೀವು ಗಮನಿಸಿರ್ಬೋದು, ದೇಶದಲ್ಲಿ ಒಂಥರ ಅಮಾನವೀಯ ಘಟನೆಗಳಾದಾಗ, ಈಗ ಮೊನ್ನೆ ಅಷ್ಟೇ ಮೈಸೂರಿನಲ್ಲಿ ಒಂಬತ್ತು ವರ್ಷದ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ಕೊಲೆ ಆದಾಗ ಆ ಆರೋಪಿ ಕಾಲಿಗೆ ಗುಂಡೇಟನ್ನು ಹಾಕಿ, ಆ ಆರೋಪಿ ಹಿಂದೆ ಕೂಡ, ಕಾರ್ತಿಕ್ ಅನ್ನುವಂಥ ಆರೋಪಿ ಹಿಂದೆ ಕೂಡ ಇದೇ ರೀತಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ, ಜೈಲಿಗೆ ಹೋಗಿ ಮೂರು ತಿಂಗಳ ಹಿಂದೆ ಅಷ್ಟೇ ಹೊರಗಡೆ ಬಂದಿದ್ದ ಅನ್ನೋ ವಿಚಾರ ತಿಳಿದಾಗ ಅವನ ಕಾಲಿಗಲ್ಲ ಅವನ ಎದೆಗೆ ಗುಂಡಿಕ್ಕಬೇಕಿತ್ತು ಅಂತ ಜನ ಆಗ್ರಹಿಸಿದರು. ಕಾನೂನಿನಲ್ಲಿ ಇನ್ನಷ್ಟು ಏನು ಗಟ್ಟಿತನ ಬರಬೇಕು, ಅದನ್ನು ಕಾನೂನನ್ನು ಇಂಪ್ಲಿಮೆಂಟ್ ಮಾಡೋರು, ಜಾರಿ ಮಾಡುವಂಥ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತಷ್ಟು ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಅದರಿಂದಾಗಿ ಅಪ್ ಏನು ಆಗುವಂಥ ಅಪರಾಧಗಳನ್ನು, ಕ್ರೈಮನ್ನು ತಡಿಬಹುದು ಅನ್ನೋದು. ಯೋಗಿ ಮಾಡ್ತಾ ಇರೋದು ಇದೇ ಕೆಲಸ.
ಯೋಗಿ ಮಾಡ್ತಾ ಇರೋ ಕೆಲಸದಿಂದ ಏನಾಗ್ತಿದೆ ಅಂದ್ರೆ ಉತ್ತರ ಪ್ರದೇಶದಲ್ಲಿ ಅಭಿವೃದ್ಧಿಗೆ ಪೂರಕ ಆಗ್ತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕು. ಒಂದು ಕಾಲದಲ್ಲಿ ಗುಂಡಾ ರಾಜ್ಯ ಆಗಿದ್ದಂಥ, ಗುಂಡಾಗಳೇ ತುಂಬಿದ್ದಂಥ ಭೀಮಾರು ರಾಜ್ಯ, ಕಾಯಿಲೆಗಳು ಸಮಸ್ಯೆಗಳ ರಾಜ್ಯ ಅನ್ಸ್ಕೊಂಡಿದ್ದಂಥ ಉತ್ತರ ಪ್ರದೇಶ ಈಗ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ರಾಜ್ಯಗಳ ಸಾಲಲ್ಲಿ ಬಂದು ನಿಂತಿದೆ. ಕಳೆದ ಒಂದು ವರ್ಷದಲ್ಲಿ ಉತ್ತರ ಪ್ರದೇಶ ದೇಶದಲ್ಲೇ ಅತ್ಯಂತ ಹೆಚ್ಚು ಹಣವನ್ನು ಅಂದರೆ ಈ ತೆರಿಗೆಯ ಮೂಲಕ ಅರ್ನ್ ಮಾಡ್ತಾ ಇದೆ. ಅಂದರೆ ಬಜೆಟಲ್ಲಿ ಈಗೇನು ಆಗಿರುವಂತಹ ಬಜೆಟ್ಗೆ ಹಾಕಿರುವಂತಹ ಹಣ ಇದೆಯಲ್ಲ, ಅದಕ್ಕಿಂತ ಹೆಚ್ಚು ಹಣ ವಾರ್ಷಿಕವಾಗಿ ಒಂದೊಂದು ರಾಜ್ಯಕ್ಕೆ ಒಂದೊಂದು ಬಜೆಟ್ ಇರುತ್ತೆ. ಆ ಬಜೆಟ್ಗಿಂತ ಬಜೆಟನ್ನು ಬಳಕೆ ಮಾಡಿಕೊಳ್ಳೋದಕ್ಕಿಂತ ಹೆಚ್ಚಿನ ಹಣವನ್ನು ಗಳಿಸ್ತಾ ಇದೆ. ಅಂದರೆ ಮೂವತ್ತೈದು ಸಾವಿರ ಕೋಟಿಯನ್ನು ಏನು u p ಗಳಿಸ್ತಾ ಇದೆ. ಹಾಗಾಗಿ ಒಂಥರ ಸರ್ಪ್ಲಸ್ ಬಜೆಟ್ನತ್ತ ಹೋಗಬಹುದು ಬರುವ ದಿನಗಳಲ್ಲಿ, ಬರುವ ವರ್ಷಗಳಲ್ಲಿ ಅಂತ. ಇದಕ್ಕೆಲ್ಲ ಕಾರಣ ಏನು? U P Yogi Adityanath ಮಾಡಿದಂಥ ಕಟ್ಟುನಿಟ್ಟಿನ ಕಾನೂನು ಸುವ್ಯವಸ್ಥೆಯ ಪಾಲನೆ. ಯಾರ್ಯಾರೆಲ್ಲ ಈ ಗೂಂಡಾಗಳು, ಯಾರ್ಯಾರೆಲ್ಲ ರೌಡಿಗಳು ಉತ್ತರ ಪ್ರದೇಶನ ತಮ್ಮ ಕೈಯಲ್ಲಿ ಹಿಡ್ಕೊಂಡು ಕಬ್ಜಾ ಮಾಡ್ಕೊಂಡಿದ್ರು, ಅವರೆಲ್ಲ ಮೂಲೆ ಗುಂಪಾಗೋವಾಗ ಮಾಡಿ ಅವ್ರನ್ನೆಲ್ಲ ಜೈಲಿಗೆ ಕಳಿಸಿ ಅವ್ರನ್ನೆಲ್ಲ ಎನ್ಕೌಂಟ್ರ್ ಮಾಡಿ ಯೋಗಿ ಆದಿತ್ಯನಾಥ್ ಕಾನೂನು ಸುವ್ಯವಸ್ಥೆಯನ್ನು ಬಲಗೊಳಿಸಿದ್ರು. ಹೀಗಾಗಿ ಬಿಸ್ನೆಸ್ ಮನ್ಗಳು ಇನ್ವೆಸ್ಟ್ಮೆಂಟ್ಗೆ ಹೆಚ್ಚಿನ ರೀತಿಯಲ್ಲಿ ಉತ್ತರ ಪ್ರದೇಶಕ್ಕೆ ಎಂಟ್ರಿ ಕೊಟ್ಟರು. ಅಲ್ಲಿ ಹೇಗೂ ಲೇಬರ್ ಇದೆ, ಅಂದರೆ ಕಾರ್ಮಿಕರು ಸಿಗ್ತಾರೆ. ಅಲ್ಲಿ ಹೆಚ್ಚಿನ ಏನು ಇಂಡಸ್ಟ್ರಿ ಶುರುವಾದರೆ, ಅಲ್ಲಿ ಹೆಚ್ಚಿನ ಏನು ಏನು ಪ್ರೊಡಕ್ಷನ್ ಶುರುವಾದರೆ, ಬೇರೆ ಬೇರೆ ರೀತಿಯ ಫ್ಯಾಕ್ಟ್ರೀಸ್ ಎಲ್ಲ ಶುರುವಾದರೆ ಅದರಿಂದ ಆದಾಯ ಹೆಚ್ಚಾಗುತ್ತೆ. ಜೊತೆಗೆ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಉತ್ತೇಜನವನ್ನು ಕೊಡಲಾಯಿತು. ಕೇವಲ ಒಂದು ayodhya ಒಂದು ಶ್ರೀರಾಮ ಮಂದಿರ ಶುರುವಾಗಿದ್ದಕ್ಕೇನೆ ಎಂಬತ್ತು ಸಾವಿರ ಕೋಟಿಯಷ್ಟರ ಮಟ್ಟಿಗೆ ಅಲ್ಲಿನ ಮೂಲಭೂತ ಸೌಕರ್ಯದ ಮೇಲೆ ಒಂದೇ ಒಂದು ಫೈಸಲಾಬಾದ್ ಏನು ಆ ಇದರಲ್ಲಿ ಬರುವಂಥ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ ayodhyaಗೆ ವ್ಯಯಿಸಲಾಯಿತು. ಹಾಗಾಗಿ ಈ ಒಂದು ಅಭಿವೃದ್ಧಿಯ ವೇಗ ಇದೆಯಲ್ಲ ಉತ್ತರ ಪ್ರದೇಶದಲ್ಲಿ, ಅದು ಯೋಗಿಯ ಕಾನೂನು ಸುವ್ಯವಸ್ಥೆಯಿಂದಾನೆ, ಅವರು buldozer ಚಲಾಯಿಸ್ತಾ ಇರೋದ್ರಿಂದಾನೆ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಆದರೆ ಅಸಾದುದ್ದೀನ್ ಓವೈಸಿ ಸಹಜವಾಗಿಯೇ ಮುಸ್ಲಿಂ ನಾಯಕ ಆಗಿ ಸಮರ್ಥನೆ ಮಾಡ್ಕೋಬೇಕು. ಅಲ್ಲಿ buldozer ಚಲಾವಣೆ ಜಾಸ್ತಿ ಆಗೋದೆಲ್ಲ ಈ ಮುಸ್ಲಿಂ ಸಮುದಾಯದ ಹೆಚ್ಚಿನ ಅಕ್ರಮ ಮಾಡಿದವ್ರ ಮೇಲೆ, ಅವರೇ ಹೆಚ್ಚಿನ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ದಾಖಲೆಗಳಲ್ಲೇ ಇದೆ. ಹಾಗಾಗಿ ಅದು ಬೇರೆ ಯಾವುದೇ ಹಿಂದೂ ಸಮುದಾಯ, ಕ್ರಿಶ್ಚಿಯನ್ ಯಾರೇ ಮಾಡಿದ್ರು ಕೂಡ ಅವ್ರ ಮನೆ ಮೇಲೆ ಕೂಡ buldozer ಚಲಾವಣೆ ಆಗಿದೆ. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಾಗಿರುವಂಥದ್ದು ಮುಸ್ಲಿಂ ಸಮುದಾಯದ ಮೇಲೆ. ಯಾಕಂದರೆ ಹೆಚ್ಚಿನ ಅಕ್ರಮಗಳಲ್ಲಿ ಅವರೇ ಭಾಗಿಯಾಗಿದ್ದಾರೆ ಅನ್ನೋದನ್ನು u p police ದಾಖಲೆಗಳು ಅಥವಾ ಭಾರತದ ಏನು ದಾಖಲೆಗಳು ಹೇಳ್ತವೆ. N C R B report ಕೂಡ ಅದನ್ನು ಹೇಳುತ್ತೆ. National Bureau of Crime Records ಏನಿದೆ ಅದು ಕೂಡ ಯಾರು ಹೆಚ್ಚಿನ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನು ಹೇಳುತ್ತೆ. ತೆಗೆದು ನೋಡಬಹುದು ಯಾವ ಸಮುದಾಯದವರು ಹೆಚ್ಚು ಅಂತ. ಹಾಗಾಗಿ ಅವರ ಮನೆಗಳ ಮೇಲೆ, ಅಂಗಡಿಗಳ ಮೇಲೆ buldozer ಚಲಾವಣೆ ಆಗಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಯೋಗಿ ಹೇಳ್ತಾರೆ. ಸಹಜವಾಗಿ ಅದು ಮುಂದುವರಿಯುತ್ತೆ ಅನ್ಸುತ್ತೆ. ಬೇರೆ ರಾಜ್ಯಗಳು ಕೂಡ ಕರ್ನಾಟಕದಲ್ಲಿ ಯತ್ನಾಳ್ ರೀತಿಯವರು ಅದೇ Yogi ರೀತಿಯ ಆಡಳಿತವನ್ನು ಬಯಸ್ತಾ ಇದ್ದಾರೆ ಕರ್ನಾಟಕದ ಜನ ಕೂಡ. ಹೆಚ್ಚಿನ ಅಕ್ರಮಗಳು, ಅಪರಾಧಗಳು, ಗೊಂದಲ, ಹಾಗೆ ಒಂದಷ್ಟು ದಾಂಧಲೆಗಳು ಆದಲ್ಲಿ ಇಲ್ಲಿ yogi ಥರದವ್ರು ಇದ್ದಿದ್ರೆ ಈ ಕಿಡಿಗೇಡಿಗಳು ಈ ಥರ ದಾಂಧಲನೆ ಮಾಡ್ತಾ ಇರಲಿಲ್ಲ, ಅವರ ಬಾಲ ಕಟ್ಟು ಮಾಡಿಬಿಡ್ತಾ ಇದ್ರು. ಆದರೆ ಈಗಿನ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಏನು ಮಾಡ್ತಿಲ್ಲ ಅನ್ನೋ ಕೂಗು ಆಗಾಗ ಕೇಳಿ ಬರ್ತಾ ಇರುತ್ತೆ. ಸದ್ಯಕ್ಕೆ ಇದು yogi ಮಾಡ್ತಾ ಇರೋದು ಸರಿ ಅಂತ ಹಲವು ರೀತಿಯಲ್ಲಿ ಪ್ರೂವ್ ಆಗಿದೆ ಅನ್ನಿಸ್ತಾ ಇದೆ.
कई स्टेट्स में, उसको आप किस तरह से देखते हैं?
बिल्कुल गलत है। आप
बट वो कह रहे हैं कि कागज़ नहीं है, कुछ पत्र नहीं है।
अरे का, नहीं का, कागज पर नहीं, सुप्रीम कोर्ट का जो गाइडलाइंस है, गवाई साहब ने जजमेंट दिया था, आप उसको फॉलो ही नहीं कर रहे हैं।
तो
आप buldozer लगा रहे, नहीं पत्थर फेंके, कुछ दंगा हुआ, पकड़े उन लोग, सबका घर तोड़ दिया। ये ये, ये तो पनिशमेंट है, ये तो भाई कोर्ट का काम है और आप उसको सजा दिलाइए ना। जो पत्थर फेंका या वायलेंस किया, आप पूरा घर ही तोड़ रहे हैं, एक नहीं दो नहीं, दस दस बीस बीस घर आप तोड़ रहे हैं। क्या असर पड़ रहा है उसका? अच्छा, buldozer आप कहां पर इस्तेमाल करते? इनका एक मंत्री था टेनी, u p में गाड़ी चला दिया, उसका घर तोड़े आप? नहीं तोड़े। ऐसे कई एग्जाम्पल्स दिए जा सकते हैं। तो buldozer से आप देश नहीं चला सकते थे, आप संविधान से चलाइए, रूल ऑफ लॉ से चलाइए।
मैं आखिरी में सर आ गया हूँ, लास्ट सवाल। गवाई साहब पे भी हम हाल में एक हमला करने की कोशिश की एक किसान ने, उसको आप इस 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 एक्ट पर आपका कुछ कहना?
पूरी सुप्रीम कोर्ट की तौहीन हुई है, गवाई साहब का कोर्ट में हुआ है जिसने जूता फेंका, ये पूरे कोर्ट की तौहीन हुई है। मेरा सवाल ये है कि एक तो मैं रिस्पेक्टफुली डिसएग्री करता हूं गवाई साहब से, उन्होंने कहा मैं केस बुक नहीं करना है। सवाल गवाई साहब का नहीं है, सवाल जो दलित को पीटा जाता है, मारा जाता है, मुंह छोड़ा तो एतराज, घोड़े पे बैठ के बारात निकला तो मारो, चमड़े का कारोबार करता तो पीटो। सर, इस N C R B का डेटा देखिए आप, ट्वेंटी ट्वेंटी थ्री का डेटा भी आया, हर रोज बारह दलित महिलाओं का रेप होता है। उत्तर प्रदेश में सबसे ज्यादा दलित पे ऑफेंसेस हुआ है, सोलह पंद्रह हजार के करीब। और दिल्ली police जो केंद्र सरकार के तहत क्यों केस नहीं ले बुक कर रहे आप? पार्लियामेंट में दो लड़के कूद गए थे और वो धुआं छोड़े, हमने U A P A लगा दिया उन पे। अब ये साहब सेवेंटी ईयर ओल्ड है। रेडिकल रेडिकलाइजेशन का जो आर्ग्यूमेंट है कि नौजवान रेडिकलाइज होते, अरे भाई सेवेंटी इयर्स का आदमी रेडिकलाइज कैसे हो गया बताइए? क्या लिख रहा है, नारा लगा रहा है कि सनातन धर्म के खिलाफ bharat में इसको माना नहीं जाएगा। अरे तू होता कौन है भाई? बाबरी मस्जिद का डेमोलिशन हुआ बानवे में, एक आदमी का कन्विक्शन नहीं हुआ।
मुझे तकलीफ हुई, इतना बड़ा मॉब, एक एक का कन्विक्शन नहीं हुआ। हमने कहा कि जजमेंट गलत है। बाबरी मस्जिद का सिविल सूट, बोले नहीं मंदिर आस्था है, हमने कहा आस्था पे नहीं रह सकते, खामोश बैठ गए। ट्रिपल तलाक का जजमेंट है, हमने कहा कि गलत फैसला है। कहां हमने धर्म को लेकर किसी जज पे अटैक किया बताइए? तो ये तो गलत है ना। कल आज जूता फेंके कल कुछ और करेगा। और जो रॉन्ग मैसेज जो सरकार समझ नहीं है, जो दलित नहीं नहीं जो रॉन्ग मैसेज पूरे देश में गया है कि भाई चीफ जस्टिस ऑफ इंडिया के कोर्ट में कोई जूता उठाकर फेंकता है और इस तरह का बकवास नारा लगाता है और एक म्यूटेड रिस्पांस गवर्नमेंट से आ रहा है, बिल्कुल ठंडा रिस्पांस।
तो आपको लगता है केस बुक होना चाहिए? नहीं, प्रधानमंत्री तक ने अपोज किया सर,
अरे क्या अपोज किया भाई, कितनी देर के बाद किया बोलिए? आप टाइमलाइन निकाल लीजिए कितनी देर के बाद।
but I think highest level पे इसका कॉग्निजेंस हुआ है।
अरे नहीं, अरे नहीं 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 कोई अरे हाईएस्ट लेवल होता तो दिल्ली police क्या कर रही है बताइए आप। अच्छा, अगर उसका नाम कोई किशोर नहीं होता, असद होता तो क्या करते अब तक?
ये तो बहुत हाइपोथेटिकल है ना।
नहीं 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 नहीं, ये फैक्ट नवीन साहब आप नहीं बोलना चाह रहे, मगर फैक्ट है बिल्कुल।
नहीं सर, ऐसा ये तो हाइपोथेटिकल है।
नहीं नहीं बिल्कुल, अरे बिल्कुल फैक्ट है सर, बिल्कुल फैक्ट है, बिल्कुल फैक्ट है। ये कास्टिज्म है, ये कम्युनलिज्म है, इसमें क्या है बताइए? अरे अगर उसका नाम कोई और होता तो भाई पूरा उसका बाप दादा गांव कहां से आया किधर से गया। तो ये जो मैसेजिंग जा रही है ना, बहुत गलत जा रही है सरकार के खिलाफ।
हालांकि मैं इस बात से एग्री नहीं करता, लेकिन सर नहीं नहीं लेकिन कि मतलब कोई और धर्म का होता तो ए, मतलब उसका कंडेमनेशन तो ऐसा ही होता जैसा होता।
नहीं आप मैं आप मत करिए। क्या कंडेमनेशन हो रहा है बताइए, क्या कंडेमनेशन हो रहा है बताइए? आप सोशल मीडिया पे देखिए, उसको हीरो बना दिए, हीरो बना दिए उसको।